ನೋಡಿ, ನಾನು ಇವತ್ತು ಬೆಳಿಗ್ಗೆ ಪತ್ರಿಕೆಯಲ್ಲಿ ಓದಿದೆ, ಮಾನ್ಯ munirathna ಅವ್ರು ಈಗಾಗಲೇ ಅಟ್ರಾಸಿಟಿ ನಮ್ಮ ದಲಿತ ಜನಾಂಗಕ್ಕೆ ನಿಂದೆ ಮಾಡಿರುವಂಥದ್ದು, ಜಾತಿ ಹೆಸರು ತಗೊಂಡು, ನಮ್ಮ ಒಕ್ಕಲಿಗರ ಜನಾಂಗಕ್ಕೆ ನಿಂದೆ ಮಾಡಿರೋದು ಜಾತಿ ಹೆಸರು ತಗೊಂಡು, ಇದರಿಂದ ಅವ್ರನ್ನ ಅರೆಸ್ಟ್ ಮಾಡಿ ಈಗ ಕೋರ್ಟ್ ಅವ್ರಿಗೆ ಕಸ್ಟಡಿ ಕೊಟ್ಟಿದೆ.
ಇಡ್ಕ, ತಲೆ ಮೇಲೆ ಇಡ್ಕ.
ಮತ್ತು ಅಡಿಷ್ನಲ್ ಆಗಿ ನಾನು ಇವತ್ತೇ ಓದಿದ್ದೆ ಪೇಪರಲ್ಲಿ, ಮತ್ತು ಯಾರೋ ಹೆಣ್ಮಗಳು ಒಂದು ಕಂಪ್ಲೇಂಟ್ ಕೊಟ್ಟಿದೆ, ಅದು ಏನು ನೋಡ್ಕೊಂಡು ಪೊಲೀಸರು ಅವ್ರದ್ದೇ ಆದ ಕ್ರಮ ತಗೊಳ್ತಾರೆ.
ಇಲ್ಲ, ದ್ವೇಷ ರಾಜಕಾರಣ ಅಂತ ಹೇಳ್ತಾರೆ ಸರ್, ದ್ವೇಷ ರಾಜಕಾರಣ ಮಾಡ್ತಾರೆ.
ಇದರಲ್ಲಿ ನೋ ಇನ್ವಾಲ್ವ್ಮೆಂಟ್.
ದ್ವೇಷದ ರಾಜಕಾರಣ ವಿರೋಧ ಪಕ್ಷದ ಮೇಲೆ.
ಯಾರೋ ಹೆಣ್ಮಗಳಿಗೆ ನಾವು ಹೇಳಿದ್ರ ಅವ್ಳು ಕೀಟ್ಲೆ ಮಾಡಿ ಅಂತ, ಏನು ದ್ವೇಷ ರಾಜಕಾರಣ? ಅವ್ರು ಯಾರೋ ದಲಿತರ ಪಾಪ ಆ ಕಾಂಟ್ರಾಕ್ಟರ್ಗೆ ಜಾತಿ ಇಟ್ಕೊಂಡು ಬೈದ್ರು ಅಂತ ನಾವು ಹೇಳಿದ್ರ? ಆ ಒಕ್ಕಲಿಗ ಜನಾಂಗಕ್ಕೆ ಯಾರೋ ಪಾಪ ಅವ್ನ ಕಾಂಟ್ರಾಕ್ಟರ್ ನಾವು ಹೇಳ್ಕೊಟ್ರ? ಅದು ದ್ವೇಷದ ರಾಜಕಾರಣನಾ? ಹಾಗಾದ್ರೆ ಎಲ್ಲಕ್ಕೂ ನೀವು ಯಾವುದು ಜಾತಿ ಇಟ್ಕೊಂಡು ಬೈತೀರಿ ಅದಕ್ಕೆಲ್ಲ ರಾಜಕೀಯ ಲೇಪನ ಕೊಟ್ಬಿಡೋದಾ?
ಅಲ್ಲ
ಅಲ್ಲ ಸರ್, congress ಶಾಸಕರು, ಅಲ್ಲ
ಅದನ್ನ ರಕ್ಷಣೆ ತಗೊಳೋದು ಹಂಗಾದ್ರೆ?
ಸರ್, ಇಷ್ಟು ದಿನ ಇಲ್ಲದೆ ಇಲ್ಲ ಇದು.
ಸರ್, congress ಶಾಸಕರ ಮೇಲೆ ಅಟ್ರಾಸಿಟಿ ಕೇಸ್ಗಳಿದ್ದಾವೆ.
Is it that shelter?
ಅದು ಬಿಟ್ಟು congress ಶಾಸಕರ ಮೇಲೆ ಅಟ್ರಾಸಿಟಿ ಕೇಸ್ಗಳಿದ್ದಾವೆ.
ಏನು ಎಲ್ಲಿ ಇದಾವೆ? ಯಾವುದು ಪ್ರೂವ್ ಆಗಿರೋದು, ಡೈರೆಕ್ಟಾಗಿ ಬೈದಿರೋದು ಯಾವ್ದಾದ್ರು ಒಂದು ಉದಾಹರಣೆ ಹೇಳಿ.
ಇಡು ಇಡು.
ಅಲ್ಲ ಸರ್, ಅವ್ರ ಮೇಲೆ
ಇರ್ಲಪ್ಪ, ನಾನೇ ಹೇಳೋದು.
ನಾನು ಹೇಳ್ತಾ ಇರೋದು ನಿಮ್ಮನ್ನೇ ಕೇಳ್ತಾ ಇದ್ದೀನಿ ಸರ್.
ಪ್ರಕರಣ ಇದ್ದಾವೆ. ಆದ್ರೂ munirathna ಅವ್ರನ್ನ ಉದ್ದೇಶಪೂರ್ವಕವಾಗಿ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಸರ್ ಅದಲ್ಲ ಸರ್, ಈಗ ನೀವು ಕೇಳ್ತಾ ಇದ್ದೀರಲ್ವಾ, ಈಗ congress ಶಾಸಕರಾಗ್ಲಿ ಬೇರೆ ಯಾರೇ ಆಗಲಿ ದಲಿತರನ್ನಾಗ್ಲಿ ಇನ್ನೊಬ್ಬರನ್ನಾಗ್ಲಿ ಬೈದಿರುವಂಥದ್ದು ಆಡಿಯೋ ಆಗಲಿ ವಿಡಿಯೋ ಆಗಲಿ ಇರೋದು ಯಾವುದಾದ್ರೂ ಒಂದು ಹೇಳಿ ಅಲ್ಲ. ನೀವು ಹೇಳಿದ್ರೆ ನಾನು ಆನ್ಸರ್ ಹೇಳ್ತೀನಿ. ಸುಮ್ಮನೆ ಗಾಳಿಲಿ ಗುಂಡು ಹೊಡಿಯೋದು ಬೇಡ.
ಅಲ್ಲ ಸರ್, ಅಲ್ಲ ಸರ್, ಇಷ್ಟು ದಿನ ಇಲ್ಲೇ ಸರ್.
ಅವ್ರ ಮಾತು ಕೇಳ್ಕೊಂಡು ನೀವು ನನ್ ಕೇಳೋದು ಬೇಡ. ಯಾವ್ದಾದ್ರು ಕೇಳಿ ನಾನು ಹೇಳ್ತೀನಿ, ಯಾವ್ದಿದೆ ಹೇಳಿ.
ಅಲ್ಲ ಸರ್, ಇಷ್ಟು ದಿನ ಅಲ್ಲ, ಇಷ್ಟು ದಿನ ಇರಲಿಲ್ಲ. ಈಗ ಮೇಲೆ ಮೇಲೆ ಕೇಸ್ಗಳು ಹಾಕ್ಸಿ ಅವ್ರ ಮೇಲೆ.
ಏನು ಇಷ್ಟು ದಿನ ಇರಲಿಲ್ಲ? ಮುನಿ ಬೈದಿರೋದು ಮೊನ್ನೆನೇ ಸರ್. ಮುಂಚೆ ಬೈದಿದ್ರೆ ಮುಂಚೆನೇ ಅರೆಸ್ಟ್ ಮಾಡ್ತಾ ಇದ್ರು, ಈಗ ಬೈದವ್ರೆ ಈಗ ಅರೆಸ್ಟ್ ಮಾಡ್ತಾರೆ ಪೊಲೀಸರು.
ಅಲ್ಲ, ಈಗ ಅಲ್ಲ, ಅದ್ರಲ್ಲಿ ಬೈಲ್ ಆಗಕ್ ಮುಂಚೆ ಇದ್ರಲ್ಲಿ ಮತ್ತೆ ಹಂಗೆ ಕಂಟಿನ್ಯೂ ಮಾಡಬೇಕು
ರಚನೆ ಮಾಡಬೇಕು ಅಂತ ಒಂದು ಒತ್ತಡ ಶಾಸಕರು
ಯಾವುದಕ್ಕೆ
ಅಂತನಾ?
ಇದು munirathna ಪ್ರಕರಣಕ್ಕೆ.
ಇಲ್ಲ, ಈಗಾಗಲೇ ವಿಚಾರಣೆ ನಡೀತಾ ಇದೆ, ಪೊಲೀಸರು ವಿಚಾರಣೆ ಮಾಡ್ತಾ ಇದ್ದಾರೆ. ಈಗ ಅದನ್ನ SFLಗೆ ಕಳಿಸಿದ್ದಾರೆ ಆಡಿಯೋ. ಅದು ಪ್ರೂವ್ ಆದ್ಮೇಲೆ ಏನು ಕಮಿಟಿ ಮಾಡ್ಬೇಕಾ ಅಥವಾ ಕೋರ್ಟಿಗೆ ಕಳಿಸ್ಬೇಕಾ ಏನು ಅಂತ ಸರ್ಕಾರ ತೀರ್ಮಾನ ಮಾಡ್ಬೇಕು.
ಇನ್ನೊಂದು ನಾಗಮಂಗಲ ವಿಚಾರದಲ್ಲಿ NIಗೆ ಒತ್ತಾಯ ಮಾಡ್ತೀರಿ ಸರ್, NIಗೆ ಕೊಡಬೇಕು ಅಂತ.
ಏನು ಯಾಕೆ ನಮ್ಮ ಪೊಲೀಸ್ ಇಲ್ವಾ? ನಮ್ಮ ಪೊಲೀಸ್ ಮಾತಕ್ಕೆ ಮುಂಚೆ CBI, ಮಾತಕ್ಕೆ ಮುಂಚೆ ED, ಮಾತಕ್ಕೆ ಮುಂಚೆ NI.
ಅಲ್ಲ, ಕೇರಳದವರೆಲ್ಲ ಇದ್ದಾರೆ ಅಂತ ಆರೋಪ ಮಾಡ್ತೀವಿ.
ಹಂಗಾದ್ರೆ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಪೊಲೀಸರು. ಹಂಗಾದ್ರೆ EDಲಿರೋರು ಯಾರು, NIAಲಿರೋರು ಯಾರು, CBIಲಿರೋರು ಅವರು ಪೊಲೀಸ್ನವ್ರೆ. ಯಾಕೆ ನಮ್ಮ ಪೊಲೀಸ್ IPS, KS, constables ನಮ್ದೆಲ್ಲ ಫಿಟ್ ಇಲ್ವಾ? ಎಲ್ಲರಿಗಿಂತ ಚೆನ್ನಾಗಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ ನಮ್ಮ ಪೊಲೀಸ್.
ಅಲ್ಲ, ಕೇರಳದವರು ಎಲ್ಲ ಇದ್ದಾರೆ ಅಂತ ಅವ್ರು ಆರೋಪ ಮಾಡ್ತಾರೆ ಸರ್.
ಯಾರು ಕೇರಳವರಲ್ಲ, ಅದು 20 ವರ್ಷದಿಂದ ಅಲ್ಲಿ ವಾಸ ಮಾಡ್ತಾ ಇರೋರು ಅವರು ಅಂತ.
ಸರ್, ರಮೇಶ್
ಅಲ್ಲಿ ಈಗ ಪೊಲೀಸ್ ರಿಪೋರ್ಟ್ ಮೊನ್ನೆ ಯಾವುದೋ ಪೇಪರಲ್ಲಿ ಓದ್ತಾ ಇದ್ದೆ, ಅವ್ನು ಯಾರು ಅಲ್ಲಿ ಅಂತದ್ದು ಯಾರೋ ಕೇರಳ ಮೂಲ ಅಂತ ಹೇಳ್ತಾರೆ, ಅವನೇನೋ 15 ವರ್ಷದಿಂದ ಅಲ್ಲಿ ಅವನೇ ಅಂತ ಹೇಳಿ ಅವ್ರು ಯಾರೋ ಮಿನಿಸ್ಟ್ರು SP ಹೇಳಿದ್ದಾರೆ ಅಲ್ಲಿ, ಮಂಡ್ಯ SP.
ಸರ್.
Bharat ದೇಶ ಅಲ್ಲಿ ಎಲ್ಲಾದರೂ ಇರ್ಬೋದು, ಅದರಲ್ಲಿ ಏನು ತಪ್ಪೈತೆ?
ಸರ್.
ಯಾರು ತಪ್ಪು ಮಾಡೋರು ಅವ್ನು ಬಿಡೋ ಅಂತ ಪ್ರಶ್ನೆ ಇಲ್ಲ. ಯಾರು ಕೋಮು ಗಲಭೆಗಳ ಸೃಷ್ಟಿ ಮಾಡ್ತಾರೆ ಅವ್ರನ್ನ ನೇಣ್ಗಾಕ್ಬೇಕು.
ಸರ್.